ನಮಸ್ಕಾರ ವೀಕ್ಷಕರೇ, 5 ಮತ್ತು 8 ಮತ್ತು 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯ ಕುರಿತಾಗಿ ಬಿಗ್ ಅಪ್ಡೇಟೆಡ್ ಮಾಹಿತಿಯನ್ನೊಳಗೊಂಡ ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. 5, 8 ಮತ್ತು 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಂದು ಹಿಯರಿಂಗ್ ಇದ್ದು ಪರೀಕ್ಷೆ ನಡೆಯುವ ಕುರಿತಾಗಿ ಅಥವಾ ಪರೀಕ್ಷೆ ನಡೆಯುವುದಿಲ್ಲ ಎನ್ನುವುದರ ಕುರಿತಾಗಿ ಇವತ್ತೇ ಡಿಸಿಷನ್ ಬರುವ ಸಾಧ್ಯತೆ ಇದೆ. ಪಾಲಕರು ಮತ್ತು ವಿದ್ಯಾರ್ಥಿಗಳು ಫುಲ್ ಕನ್ಫ್ಯೂಸ್ನಲ್ಲೇ ಇದ್ದಾರೆ. ಒಂದು ವೇಳೆ ಇವತ್ತು ಪರೀಕ್ಷೆ ನಡೆಸಬೇಕು ಎಂದು ಬಂದರೆ ನಾಳೆಯಿಂದ ಪರೀಕ್ಷೆ ನಡೆಯುತ್ತಾ ಅಥವಾ ಇಲ್ಲವಾ, ಯಾವಾಗ ಪರೀಕ್ಷೆ ನಡೆಯುತ್ತೆ, ಈ ಎಲ್ಲ ಅಂಶಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀವು ಈ ವಿಡಿಯೋದಲ್ಲಿ ತಿಳಿಯಲಿದ್ದೀರಿ. ಹಾಗಾಗಿ ನೀವು ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಪಾಲಕರಾಗಿದ್ದರೆ ಈಗಲೇ ಈ ವಿಡಿಯೋಗೆ Like ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಬನ್ನಿ ಮಾಹಿತಿ ಏನೆಂದು ತಿಳಿಯೋಣ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ 5, 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರವು ಪಬ್ಲಿಕ್ ಪರೀಕ್ಷೆ ನಡೆಸುತ್ತಿದೆ. ಈ ವಿಚಾರ ಕೋರ್ಟ್ನಲ್ಲಿದ್ದು ಒಂದೆರಡು ಇಯರಿಂಗ್ ಸಹ ಆಗಿವೆ. ಇಂದು ಮೂರನೇ ಇಯರಿಂಗ್ ಇದ್ದು ಇವತ್ತು ಕೋರ್ಟ್ ಡಿಸಿಷನ್ ಕೊಡುತ್ತಾ ಇಲ್ಲವಾ ಎಂದು ಎಲ್ಲರೂ ಕುತೂಹಲದಿಂದ ಕಾಯುತ್ತಿದ್ದಾರೆ. ಎರಡು ಇಯರಿಂಗ್ ಆಗಿದ್ದರೂ ಸಹ ಇನ್ನುವರೆಗೂ ಯಾವುದೇ ಫೈನಲ್ ಡಿಸಿಷನ್ ಬಂದಿಲ್ಲ. ಇವತ್ತೇನಾದರೂ ಫೈನಲ್ ಡಿಸಿಷನ್ ಬಂದರೆ ಪರೀಕ್ಷೆ ನಡೆಯುತ್ತಾ ಅಥವಾ ಇಲ್ಲವಾ ಅಂತೆಲ್ಲ ನೀವು ಕೇಳುತ್ತಿದ್ದೀರಿ. ಆದರೆ ಬಲ್ಲ ಮಾಹಿತಿಯ ಪ್ರಕಾರ ಇವತ್ತು ಡಿಸಿಷನ್ ಬರುವ ಸಾಧ್ಯತೆ ಇರುತ್ತದೆ. ಇವತ್ತು ವಾದ ಮತ್ತು ಪ್ರತಿವಾದ ಆದ ನಂತರ 99% ಡಿಸಿಷನ್ ಬರುವ ಸಾಧ್ಯತೆ ಇದೆ. ಬೈ ಮಿಸ್ ಇವತ್ತು ಡಿಸಿಷನ್ ಬರಲಿಲ್ಲ ಅಂತಂದ್ರೆ ಮುಂದಿನ ಹಿಯರಿಂಗ್ನಲ್ಲಿ ಖಂಡಿತವಾಗಿಯೂ ಈ ಕೇಸ್ನ ಬಗ್ಗೆ ಫೈನಲ್ ಡಿಸಿಷನ್ ಬಂದೇ ಬರುತ್ತೆ. RTE act ನಡಿಯಲ್ಲಿ ಮಕ್ಕಳಿಗೆ ಪರೀಕ್ಷೆ ನಡೆಸುವುದು ಕಾನೂನು ಬಾಹಿರ, ಇದು ಎಜುಕೇಶನ್ ಆಕ್ಟ್ನಲ್ಲಿ ಪ್ರಕಾರ ಪರೀಕ್ಷೆ ಇರುವುದಿಲ್ಲ ಎಂದು ಕೇಸ್ ನಡೆಯುತ್ತಿರುವಂತದ್ದು. ಈ ಕೇಸ್ನ ಬಗ್ಗೆ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಇವತ್ತು ನಡೆಯುತ್ತಿರುವಂತಹ ಹಿಯರಿಂಗ್ನಲ್ಲಿ ಶಿಕ್ಷಣ ಇಲಾಖೆಯು ಸಹ ಪ್ರತಿವಾದವನ್ನ ಮಂಡಿಸಿದೆ. ಇವತ್ತು ನಡೆಯುವಂತಹ ಹಿಯರಿಂಗ್ನಲ್ಲಿ ಏನಾದರೂ ಡಿಸಿಷನ್ ಬಂದರೆ ಅದಕ್ಕೆ ಪೂರಕವಾಗಿ ಶಿಕ್ಷಣ ಇಲಾಖೆ ಸುತ್ತೋಲೆಯನ್ನ ಹೊರಡಿಸುತ್ತದೆ. ಇವತ್ತೇ ಏನಾದರೂ ಪರೀಕ್ಷೆ ನಡಿಬೇಕು ಅಂತ ಹೇಳಿ ಏನಾದರೂ ಡಿಸಿಷನ್ ಬಂತು ಅಂದ್ರೆ ನಾಳೆನೇ ಪರೀಕ್ಷೆ ನಡೆಯುವುದಿಲ್ಲ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸೇರಿ ಒಂದು ದಿನ ಅವಕಾಶ ಅಥವಾ 2 ದಿನ ಅವಕಾಶವನ್ನ ಕೊಟ್ಟು ಪರೀಕ್ಷೆ ನಡೆಯುವ ಟೈಮ್ ಟೇಬಲ್ ಅನ್ನು ಸಹ ಸುತ್ತೋಲೆಯ ಮೂಲಕ ಎಲ್ಲ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಣ ಇಲಾಖೆಯ ಎಲ್ಲ ಶಾಲೆಗಳಿಗೂ ಮಾಹಿತಿಯನ್ನ ನೀಡುತ್ತೆ. ಒಂದು ವೇಳೆ ಪರೀಕ್ಷೆ ರದ್ದು ಅನ್ನುವಂಥ ಡಿಸಿಷನ್ ಏನಾದರೂ ಬಂತು ಅಂತಂದ್ರೆ ಅದಕ್ಕೂ ಸಹ ಶಿಕ್ಷಣ ಇಲಾಖೆಯು ಸುತ್ತೋಲೆಯನ್ನು ಹೊರಡಿಸುವುದರ ಮೂಲಕ ಪರೀಕ್ಷೆ ರದ್ದಾಗಿರುವ ಬಗ್ಗೆ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಶಾಲೆಗಳಿಗೆ ಮಾಹಿತಿಯನ್ನ ರವಾನೆ ಮಾಡುತ್ತೆ. ಸೊ ಹೀಗೆ ಇವತ್ತು ನಡೆಯುವಂತಹ ಹಿಯರಿಂಗ್ನಲ್ಲಿ ಡಿಸಿಷನ್ ಬರುತ್ತೋ ಇಲ್ಲವೋ ಎಂಬುದನ್ನು ಇವತ್ತು ಸಂಜೆಯವರೆಗೆ ನಾವು ಕಾದು ನೋಡಬೇಕಾಗಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನು ಎಲ್ಲ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ತಲುಪುವವರೆಗೂ ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.